ಯಾವುದನ್ನ ಯಾವುದರಲ್ಲೂ ಮತ್ತಾವುದೂ ಮೀರಿಸಲಾರದು, ಅದು ಆತ್ಮ. ಸಿದ್ಧಾರ್ಥನಿಗೆ ಕಂಡ ಮೃತ್ಯು, ಸಿದ್ಧಾರ್ಥನಿಗೆ ಕಂಡ ಓಲ್ಡ್ ಏಜ್ ಬುದ್ಧನಿಗೆ ಕಾಣಲಿಲ್ಲ. ಯಾಕೆ? ಒಳಗಡೆ ಆತ್ಮನನ್ನ ಅವನು ಉಪಯೋಗಿಸಿಕೊಂಡಿದ್ದ ಆ ವೇಳೆಗೆ. ಆತ್ಮನ ಕಡೆಗೆ ಗಮನ ಕೊಡ್ಲಿಲ್ವಾ? ಒಂದು ಕ್ರಿಮಿ ನೀನು, you are a miserable being. ಅದೇ ವಿವೇಕಾನಂದರು ಹೇಳ್ತಾರೆ, ಭಾರತೀಯರೇ, ನನ್ನ ರಕ್ತ ನಿಮ್ಮ ರಕ್ತ ಒಂದೇ ಅಲ್ವಾ? ಯಾವ ಇಂಗ್ಲಿಷ್ನವರು ನಿಮ್ಮನ್ನು ಬೂಟ್ ಕಾಲ್ನಿಂದ ಹೊಡಿತಾ ಇದ್ದಾರೋ ಅದೇ ಇಂಗ್ಲಿಷ್ನವರು ನನ್ನ ಪಾದ ತೊಳೆದು ತೀರ್ಥ ಕುಡಿತಾ ಇದ್ದಾರಲ್ಲ. ನಾನು ವೇದಾಂತ ಅನುಸರಿಸಿದೆ, ನೀವು ಇಂಗ್ಲಿಷ್ ಎಜುಕೇಶನ್ ಅನುಸರಿಸಿದ್ರಿ. ನಿನ್ನ ಮನಸ್ಸಿನಲ್ಲಿ ಒಂದು ಜ್ಯೋತಿಯನ್ನು ಹಚ್ಚುತ್ತೇನೆ ನಾನು, ಒಂದು ದೀಪವನ್ನು ಬೆಳಗ್ತೇನೆ. ಅಲ್ಲಿ ದೀಪ ಬೆಳಗ್ತಲ್ಲ, ಅಜ್ಞಾನದಿಂದ ಉದಯಿಸಿರ್ತಕ್ಕಂಥ ಕತ್ತಲೆಯನ್ನ ಅವನ ಮನಸ್ಸಲ್ಲಿ ದೀಪ ಪ್ರಜ್ವಲಿಸಿ ಹೋಗಿಸ್ತೇನೆ. ಅದರಿಂದ ನನ್ನನ್ನು ಅವನು ಪಡ್ಕೊಳ್ತಾನೆ. ನನ್ನನ್ನು ಪಡ್ಕೊಳ್ತಾನೆ ಅಂದ್ರೆ ಆತ್ಮ ವೈಭವವನ್ನು ಅವನು ಪಡ್ಕೊಳ್ತಾನೆ. ಪ್ರೀತಿಯ ಬಂಧುಗಳೇ, ಭಾರತೀಯ ಚಿಂತನೆ, ಭಾರತೀಯ ಸಂಸ್ಕೃತಿ, ಭಾರತೀಯ ಆಧ್ಯಾತ್ಮ, ಇಲ್ಲಿಯ ಧರ್ಮ, ಇಂಥ ವಿಷಯಗಳು ಬಂದರೆ ಇವುಗಳ ಮೇಲೆ ಅತ್ಯಂತ ಅಧಿಕಾರವಾಣಿಯಿಂದ ಮಾತನಾಡಬಲ್ಲವರು ಶ್ರೀ ಸ್ವಾಮಿ ವಿವೇಕಾನಂದರು. ವಿವೇಕಾನಂದರು ಹೇಳ್ತಾರೆ, ನಮ್ಮ ಧಾರ್ಮಿಕ ಗ್ರಂಥಗಳಿಗೂ ಧಾರ್ಮಿಕ ಉಪದೇಶಗಳಿಗೂ ಬೇರೆ ಮೂಲಗಳಿಂದ ಬಂದಿರತಕ್ಕಂಥ ಧರ್ಮಗಳಿಗೂ ಧಾರ್ಮಿಕ ಉಪದೇಶಗಳಿಗೂ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಏನದು ವ್ಯತ್ಯಾಸ? ಅವರೆಲ್ಲ ಮನುಷ್ಯನ ವೈಭವ ಎಷ್ಟು ಅಂತ ಹೇಳೋದ್ರಲ್ಲಿ ನಮ್ಮಷ್ಟು ಯಶಸ್ಸನ್ನು ಕಾಣಲಿಲ್ಲ ಅವರು. ಮನುಷ್ಯ ಜನ್ಮ ಎಷ್ಟು ದೊಡ್ಡದು, ನನಗನ್ಸಿದ ಮಟ್ಟಿಗೆ ಅನ್ಯ ಧರ್ಮಗಳಲ್ಲಿ ಮನುಷ್ಯನ ಜನ್ಮ ಎಂಥ ಸೌಭಾಗ್ಯ ಅನ್ನುವಂಥದ್ದು ನನ್ನ ಗಮನಕ್ಕಂತೂ ಬಂದಿಲ್ಲ. ಆದರೆ ನಮ್ಮ ಧರ್ಮದಲ್ಲಿ ಪ್ರಾರಂಭವಾಗುವುದೇ, ಯಾವುದೇ ಚಿಂತನೆಯ ಪ್ರಾರಂಭವಾಗುವುದೇ ಮನುಷ್ಯ ಜನ್ಮಕ್ಕೆ ಇಷ್ಟು ದೊಡ್ಡ ಸೌಭಾಗ್ಯ ಇದೆ, ನೀನು ಏನು ಮಾಡಿಕೊಂಡು ಕೂತಿದ್ದೀಯಾ, ಅದನ್ನು ಎಷ್ಟರ್ಥ ಮಾಡಿಕೊಂಡೆ, ಆ ಸೌಭಾಗ್ಯಗಳ ಆನಂದವನ್ನ ವೈಭವವನ್ನ ಎಷ್ಟರ ಮಟ್ಟಿಗೆ ನೀನು ಅನುಭವಿಸ್ತಾ ಇದೀಯಾ ಇವತ್ತು, ಅದು ನಿನ್ನ ಗಮನಕ್ಕೆ ಬಂದಿದೆಯಾ? ಪ್ರತಿನಿತ್ಯ ನಿನ್ನ ಜೀವನ ಒಂದು ಹಬ್ಬ ಆಗಿದೆಯಾ? ಭಾರತೀಯ ಸಂಸ್ಕೃತಿಯ ಪ್ರಕಾರ ನಮ್ಮ ಗುರಿ ಏನು ಅಂದ್ರೆ ನಮ್ಮ ಪ್ರತಿನಿತ್ಯದ ಜೀವನವನ್ನು ಉತ್ಸವವನ್ನಾಗಿ ಮಾಡಿಕೊಳ್ಳೋದು. ಜೀವನ ಅಳುವುದಕ್ಕಾಗಿ ಇಲ್ಲ, ಆಡುವುದಕ್ಕಾಗಿ ಇದೆ. ಮನುಷ್ಯ ಜನ್ಮ ಅಳುವುದಕ್ಕಾಗಿ ಇಲ್ಲ. ಯಾರಾದರೂ ಅಳುತ್ತಾ ಇದ್ರೆ ಅವರನ್ನು ಯಾವ ದೇವರು ಕಾಪಾಡಬೇಕು? ಭಾರತ ದೇಶದಲ್ಲಿ ಹುಟ್ಟಿ ಒಬ್ಬ ಮನುಷ್ಯ ಅಳುತ್ತಾ ಇದ್ರೆ, ಅವನಿಗೇನಾದರೂ ಕಷ್ಟ ಬಂದಿದೆ ಅಂತ ಗೊಣಗುತ್ತಾ ಇದ್ರೆ 33 ಕೋಟಿ ದೇವತೆಗಳು ಅವನಿಗೆ ಸಹಾಯ ಮಾಡಲಾರರು. ಏಕೆ ಅಂದ್ರೆ ಅಳದೇ ಇರುವುದು ಹೇಗೆ, ಗೊಣಗದೇ ಇರುವುದು ಹೇಗೆ, ಅಷ್ಟೇ ಅಲ್ಲ, ಪ್ರತಿನಿತ್ಯ ಜೀವನವನ್ನು ನಿತ್ಯೋತ್ಸವ ಮಾಡಿಕೊಳ್ಳೋದು ಹೇಗೆ ಅನ್ನುವುದನ್ನ ಸಾವಿರ ರೀತಿಯಲ್ಲಿ ನಮ್ಮ ಹಿರಿಯರು, ನಮ್ಮ ಋಷಿ ಮುನಿಗಳು, ಸಂತರು, ಶರಣರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ರೂ ಅದೇ ಸಂಸ್ಕೃತಿಯಲ್ಲಿ ಹುಟ್ಟಿದವನಾಗಿದ್ರೂ ಅದೇ ಚಿಂತನೆಗಳ ನಡುವೆ ಹುಟ್ಟಿಯೂ ಅಳ್ತಾ ಇದ್ದಾನೆ ಅಂದ್ರೆ ಏನ್ ಹೇಳೋದು ಅವನಿಗೆ? ಭಗವತ್ಪಾದ ಶಂಕರಾಚಾರ್ಯರು ಹೇಳ್ತಾರೆ, ಮನುಷ್ಯನಿಗೆ ವಿವೇಕವನ್ನು ಕೊಡುವುದಕ್ಕೆ ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕದ ಹೆಸರು ವಿವೇಕ ಚೂಡಾಮಣಿ. ಪ್ರಾರಂಭದಲ್ಲೇ ಹೇಳ್ತಾರೆ, ಜಂತು ನಾಂ ನರಜನ್ಮ ದುರ್ಲಭಂ, ಪ್ರಾಣಿಗಳಲ್ಲಿ ನರಜನ್ಮ ದುರ್ಲಭ. ಹಾಗೆಯೇ ಯಾವ್ದ್ಯಾವ್ದು ದುರ್ಲಭ, ಯಾವ್ದು ಯಾವುದು ದುರ್ಲಭ ಅಂತ ಹೇಳ್ತಾ ಹೋಗ್ತಾರೆ. ನಾನು ಅದನ್ನೆಲ್ಲ ಹೇಳಲ್ಲ. ಹೇಳಿ ಅವರಿಗೆ ಸಮಾಧಾನ ಆಗ್ಲಿಲ್ಲ. ಎರಡನೇ ಶ್ಲೋಕದಲ್ಲೂ ಮತ್ತೆ ಅದನ್ನು ಹೇಳಿದ್ರು, ದುರ್ಲಭಂ ತ್ರಯಮೇವೈತತ್ ದೈವಾನುಗ್ರಹ ಹೇತುಕಂ ಮನುಷ್ಯತ್ವಂ ಮುಮುಕ್ಷುತ್ವಂ ಮನುಷ್ಯತ್ವಂ ದುರ್ಲಭಂ ತ್ರಯಂ ಏವ ಏತತ್. ಈ ಮೂರು ಬಹಳ ದುರ್ಲಭ. ದುರ್ಲಭ ಅಂದ್ರೆ ಭಗವಂತನ ಅನುಗ್ರಹ ಇದ್ರೆ ಮಾತ್ರ ಸಿಗೋದು, ಇಲ್ಲ ಅಂದ್ರೆ ಸಿಗಲ್ಲ. ಆದ್ರೆ ನಾವು ಮನುಷ್ಯ ಬದುಕ್ತಾ ಇರೋದನ್ನ ನೋಡಿದ್ರೆ ಇಂಥ ಮನುಷ್ಯ ಜನ್ಮಕ್ಕೆ ಭಗವಂತನ ಅನುಗ್ರಹ ಏನ್ ಬೇಕಾಗಿದೆ ಅಂತ ಅನ್ಸ್ಬೋದು. ಅವನು ಮನುಷ್ಯ ಅಲ್ಲ. ಆದ್ದರಿಂದ ನಿಮ್ಗೆ ಅವನನ್ನು ನೋಡಿ ನೀವು ಮನುಷ್ಯ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ. ಮನುಷ್ಯ ಅಂದ್ರೆ ಏನು ಅನ್ನುವಂತಹದ್ದನ್ನು ಬೇರೆ ಕಡೆ ನಮ್ಮ ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತವೆ. 7 ಲಕ್ಷಣಗಳಿರ್ಬೇಕು. 7 ಲಕ್ಷಣಗಳಿದ್ರೆ ಅವನು ಮನುಷ್ಯ. ತೇಷಾಂ ನ ವಿದ್ಯಾ ನ ತಪೋ ನ ದಾನಂ ನ ಜ್ಞಾನಂ ನ ಶೀಲಂ ನ ಗುಣೋ ನ ಧರ್ಮ. ಈ 7 ಲಕ್ಷಣಗಳಿರ್ಬೇಕು. ಇಲ್ಲ ಅಂದ್ರೆ ಮನುಷ್ಯ ರೂಪದ ಮೃಗ. ಮುಂದೆ ಹೇಳ್ತಾರೆ ಅವರೇ, ಏಷಾಂ ನ ವಿದ್ಯಾ, ವಿದ್ಯೆ ಇಲ್ಲ. ಒಂದೊಂದಕ್ಕೂ ಏನು ಅಂತ ಹೇಳೋಕ್ ಹೋದ್ರೆ ಟೈಮ್ ಇಲ್ಲ ಈಗ. ನೀವು ಹೇಗ್ ಬೇಕೋ ಹಾಗೆ ಅರ್ಥ ಮಾಡ್ಕೊಂಬಿಡಿ. ತಪಸ್ಸು, ತಪಸ್ಸು ಅಂದ್ರೆ ಇನ್ನೇನಿಲ್ಲ, ಕೇವಲ ಸತ್ಯವನ್ನು ಹೇಳ್ತಾ ಇದ್ರೆ ಸಾಕು, ಇನ್ನೇನು ಬೇಕಾಗ. ದಾನಂ ಜ್ಞಾನಂ ಶೀಲಂ ನ ಗುಣೋ ನ ಧರ್ಮ. ಈ ಲಕ್ಷಣಗಳೇನಾದ್ರೂ ಇಲ್ಲ ಅಂದ್ರೆ, ಲಕ್ಷಣ ಇಲ್ಲ ಅಂದ್ರೆ ಹೋಗ್ಲಿ, ಅದನ್ನು ಪಡೆದುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವಾದರೂ ಇದೆಯಾ? ಅದಿದ್ರೆ ಎಷ್ಟೋ ಆಯ್ತು. ತೇ ಮರ್ತ್ಯಲೋಕೆ ಭುವಿ ಭಾರಭೂತ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಈ 7 ಲಕ್ಷಣಗಳಿಲ್ಲ ಅಂದ್ರೆ ಮನುಷ್ಯ ಲೋಕದಲ್ಲಿ ಮನುಷ್ಯನ ರೂಪದಲ್ಲಿ ಮೃಗವೊಂದು ಓಡಾಡ್ತಾ ಇದೆ. ಮನುಷ್ಯ ಅಲ್ಲ ಅವನು, ಮನುಷ್ಯನ ರೂಪದಲ್ಲಿ ಮೃಗ ಒಂದು ಓಡಾಡ್ತಾ ಇದೆ. ಈ ಮನುಷ್ಯನನ್ನು ಕುರಿತು ಶಂಕರಾಚಾರ್ಯರು ಮತ್ತಾರು ಮಹಾತ್ಮರು ಹೇಳಿರ್ತಕ್ಕಂಥದ್ದಲ್ಲ. ಮನುಷ್ಯ ಅಂತಂದ್ರೆ ಸ್ವಾಮಿ ವಿವೇಕಾನಂದರ ಚಿಂತನೆ. ಮುಂದೆ ಶಂಕರಾಚಾರ್ಯರು ಇನ್ನೂ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಲಬ್ಧ್ವಾ ಕಥಂಚಿತ್ ನರಜನ್ಮ ದುರ್ಲಭಂ. ತಿರುಗಿ ಮತ್ತೆ ನರಜನ್ಮ ದುರ್ಲಭ, ದುರ್ಲಭವಾದ ನರಜನ್ಮ ಬಂದ್ರು ಯಸ್ತು ಆತ್ಮಮುಕ್ತೋ ನಯತೇತ ಮೂಢದೇಹಿ. ಒಳಗಡೆ ಆತ್ಮ ಅನ್ನುವ ವರ್ಣನೆಗೆ ನಿಲುಕದ, ಊಹೆಗೆ ನಿಲುಕದ ಎಲ್ಲ ಶಕ್ತಿಗಳ, ಎಲ್ಲ ವೈಭವಗಳ ಖಾಲಿಯೇ ಆಗದ ದೊಡ್ಡ ಗಣಿ ಇದೆ.
ಏನು ಆತ್ಮ ಅಂತಂದ್ರೆ, ಕಠೋಪನಿಷತ್ತಿನಲ್ಲಿ ನಚಿಕೇತನಿಗೆ ಹೇಳುವಾಗ ಯಮ ಹೇಳ್ತಾನೆ, ಯಾವುದನ್ನ ಯಾವುದರಲ್ಲೂ ಮತ್ತಾವುದೂ ಮೀರಿಸಲಾರದು ಅದು ಆತ್ಮ. ತದು ನಾತ್ಯೇತಿ ಕಶ್ಚನ ಏತತ್ ವೈತತ್. ಆತ್ಮನನ್ನ ಸೌಂದರ್ಯದಿಂದ ಹಿಡಿದು ವಿದ್ಯೆ, ವೈಭವ, ಸದ್ಗುಣ ಸಂಪನ್ನತೆ ಯಾವುದನ್ನೇ ತಗೊಳ್ಳಿ ನೀವು, ಆತ್ಮನನ್ನು ಮೀರಿಸುವಂಥದ್ದು ಯಾವುದೂ ಇಲ್ಲ. ಆ ಆತ್ಮ ಪ್ರತಿ ಮನುಷ್ಯನ ಒಳಗಡೆ ನನ್ನನ್ನು ಉಪಯೋಗಿಸ್ಕೋ, ನನ್ನನ್ನು ಉಪಯೋಗಿಸ್ಕೋ, ನನ್ನನ್ನು ಉಪಯೋಗಿಸ್ಕೋ ಅಂತ ಹೇಳ್ತಾ ಇದೆ. ಯಾವಾಗ ನೀವು ಆ ಮಾತು ಕೇಳಲ್ಲ, ಆವಾಗ ನಿಮ್ಗೆ ಏಟು ಕೊಟ್ಟು ಹೇಳುತ್ತೆ. ಆದರೂ ನಮ್ಗೆ ಅರ್ಥ ಆಗಲ್ಲ. ಯಾವಾಗಲಾದ್ರೂ ನೆನ್ಪಿಟ್ಕೊಳ್ಳಿ, ಕಣ್ಣಲ್ಲಿ ನೀರು ಬರುವ ಸನ್ನಿವೇಶ ಬಂತ, ಆವಾಗ ಒಳಗಡೆ ಇರೋ ಆತ್ಮ ನಿಮಗೆ ಒಂದು ಏಟು ಕೊಟ್ಟಿದೆ ಅಂತ. ನನ್ನ ಕಡೆಗೆ ಯಾಕೆ ನಿನ್ನ ಗಮನ ಇಲ್ಲ? ಎಲ್ಲಿದೆ ನಿನ್ನ ಗಮನ? ಪರಮ ಪೂಜ್ಯರು ಆವಾಗಲೇ ಹೇಳಿದ್ರು, ರಾಣಿ ಬಂದಿದ್ಲು ರಾಮಕೃಷ್ಣರ ಪೂಜೆ ಮಾಡುವಾಗ ಒಂದು ದಿನ, ಅವಳ ಮನಸ್ಸು ಎಲ್ಲೋ ಓಡ್ತಾ ಇತ್ತು. ರಾಮಕೃಷ್ಣರ ಕಪಾಳಕ್ಕೊಂದು ಹೊಡೆದ್ರು ಅವಳಿಗೆ, ಮಹಾರಾಣಿ ಅವಳು. ಎಲ್ಲಿದೆ ನಿನ್ನ ಗಮನ? ಆತ್ಮ ಒಳಗಡೆ ಯಾವಾಗ ಯಾವಾಗ ಜೀವನದಲ್ಲಿ ನಿಮಗೆ ಬೇಜಾರು ಅನ್ನೋದಾಗುತ್ತೆ, ಆವಾಗ ಒಳಗಡೆ ಆತ್ಮ ಕೆನ್ನೆ ಹೊಡೆದಿದೆ ಅಂತ ಅರ್ಥ. ನಾನು ಒಳಗಡೆ ಇದ್ದೀನಿ, ಚಕ್ರವರ್ತಿಗಳಿಗೆ ಚಕ್ರವರ್ತಿ ನಾನು, ನನ್ನ ಕಡೆಗೆ ನಿನ್ನ ಗಮನ ಇಲ್ಲ, ಜುಜುಬಿ ವಸ್ತುಗಳ ಕಡೆಗೆ ನಿನ್ನ ಗಮನ. ನಿನ್ನ ಲೈಫ್ ವೇಸ್ಟ್ ಆಗ್ತಾ ಇದೆ. ಬುದ್ಧಿ ಇದೆಯಾ ನಿನಗೆ? ನಿನಗೆ ಬುದ್ಧಿ ಇದೆಯಾ? ಸಿದ್ಧಾರ್ಥನಿಗೆ ಕಂಡ ಮೃತ್ಯು, ಸಿದ್ಧಾರ್ಥನಿಗೆ ಕಂಡ ಓಲ್ಡ್ ಏಜ್, ಸಿದ್ಧಾರ್ಥನಿಗೆ ಕಂಡ ರೋಗ ಬುದ್ಧನಿಗೆ ಕಾಣಲಿಲ್ಲ ಯಾಕೆ? ಮುಪ್ಪು ಕಂಡಿದ್ದು, ಕಾಯಿಲೆ ಕಂಡಿದ್ದು, ಸಾವು ಕಂಡಿದ್ದು ಸಿದ್ಧಾರ್ಥನಿಗೆ. ಅದೇ ಸಿದ್ಧಾರ್ಥ ಬುದ್ಧನಾದಾಗ ಆವಾಗ ಯಾಕೆ ಅವನಿಗೆ ಈ ಮೂರು ಕಾಣಲಿಲ್ಲ? ಯಾಕೆ? ಒಳಗಡೆ ಆತ್ಮನನ್ನು ಅವನು ಉಪಯೋಗಿಸಿಕೊಂಡಿದ್ದ. ಆ ವೇಳೆಗೆ ಒಳಗಿದ್ದ ಆತ್ಮನನ್ನು ಉಪಯೋಗಿಸಿಕೊಳ್ಳುವ ಕಲೆಯನ್ನು ಕಲ್ತಿದ್ದ. ಆವಾಗ ಅವನಿಗೆ ದುಃಖ ಕಾಣಲಿಲ್ಲ ಅಷ್ಟೇ ಅಲ್ಲ, ಜಗತ್ತಿಗೆ ಅರ್ಧ ಪ್ರಪಂಚದ ದುಃಖವನ್ನು ಹೋಗಿಸ್ದ ಅವನು. ಮನುಷ್ಯನೇ, ನೀನು ಈಗ ಸಿದ್ಧಾರ್ಥ, ಸಿದ್ಧಾರ್ಥನೂ ಅಲ್ಲ, ಇನ್ನು ಏನೇನೋ ಆಗಿದೀಯಾ. ಸಿದ್ಧಾರ್ಥನಿಗೂ ಕೂಡ ದುಃಖ ತಪ್ಪಲಿಲ್ಲ. ಯೌವನ, ಸುಂದರ ರಾಣಿ, ಮುದ್ದಾದ ಮಗು, ಮಹಾರಾಜ, ಯಾವ ವೈಭವವೂ ಕಾಲಕಸ. ಆದರೂ ಆತ್ಮನನ್ನು ಕುರಿತು ಅವನು ಯೋಚನೆ ಮಾಡೋಕೆ ಹೋಗ್ಲಿಲ್ಲ ಅಂತಂದ್ರೆ ಅವನಿಗೆ ಪೆಟ್ಟು ಬೀಳುವುದೇ ದಿಟ. ಶ್ವೇತಾಶ್ವತರ ಉಪನಿಷತ್ ಸಂಶಯಕ್ಕೆ ಎಡೆಯಿಲ್ಲದಂತೆ ಹೇಳುತ್ತೆ, ಆತ್ಮನ ಕಡೆಗೆ ಗಮನ ಕೊಡ್ಲಿಲ್ವಾ, ಒಂದು ಕ್ರಿಮಿ ನೀನು. You are a miserable being, most helpless being. Napoleon ತನ್ನ ಆತ್ಮಚರಿತ್ರೆಯಲ್ಲಿ ಇದನ್ನು ಹೇಳಿಕೊಂಡು ಕಣ್ಣೀರು ಹಾಕ್ತಾನೆ. ಯಯಾತಿ ಕಣ್ಣೀರು ಹಾಕ್ತಾನೆ. ಏನು ಕಡಿಮೆ ಇದೆ ನನಗೆ, ಎರಡು ಯೌವನಗಳಲ್ಲಿ ಭೋಗಿಸಿದವನು ಅವನು, ಆದರೂ ಹುಳುವಿನಂತೆ ಆಯ್ತು ಅವನ ಜೀವನ. ಕಾರಣ ಇಷ್ಟೇ, ಮನುಷ್ಯ ಜನ್ಮ ಇರೋದು ಆ ಜುಜುಬಿಗಳಿಗೋಸ್ಕರ ಅಲ್ಲ, ಯಾವುದನ್ನು ಮತ್ತಾವುದು ಮೀರಿಸಲಾರದು ಅದನ್ನು ಪಡೆದುಕೊಳ್ಳುವುದಕ್ಕೆ. ಅದೆಲ್ಲ ಮರೆತು ಜುಜುಬಿಗಳು, ಹುಣಸೆ ಬೀಜ, ಸಾಸಿವೆ ಬೀಜ, ಹಿಮಾಲಯ ಕಾಯ್ತಾ ಇದೆ ನಿನಗೆ, ಹುಣಸೆ ಬೀಜಗಳನ್ನ ಒಂದ್ ಕಡೆ ಗ್ಯಾದರ್ ಮಾಡ್ಕೊಂಡು ಕುಳ್ತಿದ್ದೀಯಲ್ಲೋ ಮನುಷ್ಯ.
ಶಂಕರಾಚಾರ್ಯ ಹೇಳ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದೀಯ ನೀನು. ಯಸ್ತು ಆತ್ಮಮುಕ್ತೌ ನಯತೇತ ಮೂಢದೀಹಿ. ಮೂಢನೇ, ಆತ್ಮನ ಕಡೆಗೆ ಗಮನ ಇಲ್ವಾ, ಆತ್ಮಹತ್ಯೆ ಮಾಡಿಕೊಂಡೆ ನೀನು. ಹೀಗೆಲ್ಲ ಹೋಗುತ್ತೆ ಚಿಂತನೆ. ಇದಕ್ಕೆ ಏನ್ ಮಾಡಬೇಕು? ಗಮನ ಅಲ್ಲಿಗೆ ಹೋಗಲಿ, ಎಲ್ಲವನ್ನೂ ಮಾಡ್ತಾ ಇರು. ಶ್ರೀರಾಮಕೃಷ್ಣರು ಹೇಳ್ತಾರೆ, ಯಾರಿಗಾದರೂ ಹಲ್ಲು ನೋವು ಬಂದ್ರೆ ಎಲ್ಲಾ ಕೆಲಸಗಳು ಮಾಡ್ತಾ ಇರ್ತಾರೆ, ಆದ್ರೆ ಮನಸ್ಸಿನ ಯಾವುದೋ ಒಂದು ಮೂಲೆ ಯಾರಾದರೂ ಕೈ ಸೋಕ್ಸ್ಬಿಟ್ಟಾರಾ, ಎಲ್ಲಾದ್ರೂ ಯಾರಾದ್ರೂ ಕೈ ಸೋಕ್ಸ್ಬಿಟ್ಟಾರ ಹಲ್ಲಿಗೆ ಅಂತ ಮನಸ್ಸಿನ ಒಂದು ಮೂಲೆಯಲ್ಲಿ ಆ ಹಲ್ಲು ನೋವು ಕಡೆಗೆ ಒಂಚೂರು ಗಮನ ಇರುತ್ತೆ. ಹಾಗೆಯೇ ಮನುಷ್ಯನೇ ಮಾಡುವ ಸಾವಿರ ಕೆಲಸಗಳನ್ನು ಮಾಡು ಬಿಡು ಅಂತ ಯಾರು ಹೇಳಿದ್ರು, ಆದರೆ ಒಂದು ಮೂಲೆಯಲ್ಲಿ ನನ್ನ ಆತ್ಮನ ಕಡೆಗೆ ನಾನು ಏನು ಗಮನ ಕೊಟ್ಟು ಆ ವೈಭವಗಳನ್ನು ಎಷ್ಟು ಆನಂದಿಸ್ತಾ ಇದ್ದೀನಿ, ಅದರ ಮೇಲೆ ಮುಚ್ಚಿರ್ತಕ್ಕಂಥ ಬೂದಿಯನ್ನು ತೆಗೆದು ಒಳಗಡೆ ಪ್ರಜ್ವಲಿಸುವ ಕೆಂಡ ಯಾವಾಗ ಉರಿದೀತು ನನ್ನಲ್ಲಿ, ಯಾವಾಗ ಉರಿದೀತು? ಈ ಚಿಂತನೆ ಇಲ್ಲ ಅಂದ್ರೆ ನಿನಗೂ ಮೃಗಕ್ಕೂ ಏನು ವ್ಯತ್ಯಾಸ ಇದೆ ಮನುಷ್ಯ? ಈ ರೀತಿಯ ಮಾತುಗಳು 1000 ಅಲ್ಲ, ಅಸಂಖ್ಯಾತ ಜಾಗಗಳಲ್ಲಿ. ಋಗ್ವೇದದ ಮೊದಲನೇ ಶ್ಲೋಕದಿಂದ ವಿವೇಕಾನಂದರ ಕೊನೆಯ ಕಂಪ್ಲೀಟ್ ವರ್ಕ್ಸ್ನಲ್ಲಿ, ಕೊನೆಯ ಪುಸ್ತಕದ ಕೊನೆಯ ಸೆಂಟೆನ್ಸ್ನ ಕೊನೆಯ ಪದದವರೆಗೆ ಪೂಜ್ಯರಂತಹ ಮಹಾತ್ಮರ ಮಾತುಗಳ ಮೊದಲಿಂದ ಕೊನೆಯವರೆಗೆ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನಿಮಗೆ ಸಿಗುವ ಸಂದೇಶ ಏನು ಅಂದರೆ, ನಿನ್ನ ಗಮನ ಹಿಮಾಲಯದ ಕಡೆಗಿದೆಯೋ ಹುಣಸೆ ಬೀಜದ ಕಡೆಗಿದೆಯೋ, ಇದೇ ಬರೋದು. ಅದಕ್ಕೇನು ಮಾಡಬೇಕು? ಏನಾದರೂ ಮಾಡಿ ಅದಕ್ಕೆ ನಮಗೆ ಸಹಾಯ ಮಾಡುವುದಕ್ಕೆ ಅದೇ ಆತ್ಮ ನಮ್ಮ ಮನಸ್ಸನ್ನು ಆಕರ್ಷಿಸುವ ಸುಂದರ ರೂಪ, ಸುಂದರ ವೈಭವ, ಅದ್ಭುತವಾದಂತಹ ಜೀವನ, ಅದ್ಭುತವಾದ ಜೀವನ, ಇದನ್ನೆಲ್ಲ ತಾನೇ ನಡೆಸಿ ನಮ್ಮ ಗಮನವನ್ನು ಆ ಕಡೆಗೆ ಸೆಳೆಯುವುದರಲ್ಲಿ ಒಂದು ಅದ್ಭುತವಾದ ಒಂದು ಉಪಾಯವನ್ನು ಈ ಆತ್ಮನೇ ಮಾಡಿಕೊಳ್ತಾನೆ. ಹಾಗೆ ಆತ್ಮ ನಮ್ಮ ಮನಸ್ಸನ್ನ ತನ್ನ ಕಡೆಗೆ ಸೆಳೆದುಕೊಳ್ಳೋದಕ್ಕೆ ಉಪಾಯ ಮಾಡಿಕೊಂಡು ಮನುಷ್ಯ ರೂಪದಲ್ಲಿ ಬರುತ್ತಲ್ಲ, ಅಂಥ ಮನುಷ್ಯರನ್ನು ಕರೀತೇವೆ ಅವತಾರ ಪುರುಷರು. ಇವರೇ ಅವತಾರ ಪುರುಷರು. ನಮ್ಮ ಆತ್ಮವೇ ನೋಡು, ನಾನು ಹೇಗಿದ್ದೀನಿ, ಹೇಗಿದ್ದೀನಿ ನಾನು, ನನಗೆ ಯಾರು ಸಮ, ಯಾವುದರಲ್ಲಾದರೂ ಆಗಲಿ. ಸ್ವಾಮಿ ವಿವೇಕಾನಂದರನ್ನು ಕುರಿತು ಅಮೆರಿಕಾದವರು 1000 ಸಲ ಉದ್ಗಾರ ತೆಗೆದ್ರು, ನಿಜಕ್ಕೂ ಇವರು ಭೂಲೋಕಕ್ಕೆ ಸೇರಿದವರ? ಭೂಲೋಕದವರು ಹೇಗಿರೋದಿಲ್ಲ, ನಿಜಕ್ಕೂ ಇವರು ಭೂಲೋಕಕ್ಕೆ ಸೇರಿದವರ? ಅದೇ ವಿವೇಕಾನಂದರು ಹೇಳ್ತಾರೆ, ಭಾರತೀಯರೇ, ನನ್ನ ರಕ್ತ ನಿಮ್ಮ ರಕ್ತ ಒಂದೇ ಅಲ್ವಾ? ನಾನು ನಡೆದಾಡುವ ಭೂಮಿ ನೀವು ನಡೆದಾಡುವ ಭೂಮಿ ಒಂದೇ ಅಲ್ವಾ? ನಮ್ಮ ತಾಯಿ ಪೂಜೆ ಮಾಡಿದ್ದೇವರು ನಿಮ್ಮ ತಾಯಿ ಪೂಜೆ ಮಾಡಿದ್ದೇವರು ಒಬ್ಬರೇ ಅಲ್ವಾ? ಕೈನಲ್ಲಿ ಕಾಸಿಲ್ಲದೆ 3 ವರ್ಷದಲ್ಲಿ ಅರ್ಧ ಪ್ರಪಂಚ ಗೆದ್ದು ಬಂದೆ. ಯಾವ ಇಂಗ್ಲಿಷ್ನವರು ನಿಮ್ಮನ್ನು ಬೂಟ್ ಕಾಲಿನಿಂದ ಹೊಡಿತಾ ಇದ್ದಾರೋ ಅದೇ ಇಂಗ್ಲಿಷ್ನವರು ನನ್ನ ಪಾದ ತೊಳೆದು ತೀರ್ಥ ಕುಡಿತಾ ಇದ್ದಾರಲ್ಲ, ನಮಗಿಬ್ಬರಿಗೂ ವ್ಯತ್ಯಾಸ ಎಲ್ಲಿ ಬಂತು?
ವ್ಯತ್ಯಾಸ ಎಲ್ಲಿ ಬಂತು ನಮಗಿಬ್ಬರಿಗೂ? ವಿವೇಕಾನಂದ್ರ ಪ್ರಶ್ನೆ ಕೇಳಿ ಉತ್ತರ ಅವರೇ ಹೇಳ್ತಾರೆ, ನಾನು ವೇದಾಂತ ಅನುಸರಿಸಿದೆ, ನೀವು ಇಂಗ್ಲಿಷ್ ಎಜುಕೇಶನ್ ಅನುಸರಿಸಿದ್ರಿ. ನೀವು ಮೆಕಾಲೆ ಎಜುಕೇಶನ್ ಅನುಸರಿಸಿದ್ರಿ, ನಾನು ವೇದಾಂತವನ್ನು ಅನುಸರಿಸಿದೆ. ಉಪನಿಷತ್ ಚಿಂತನೆಯನ್ನು ಬದುಕಿದೆ. I lived the thoughts of Upanishads. Therefore, I preach only Upanishads. I have never preached anything but Upanishads, because what we want is strength, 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 every time strength, and Upanishads are a great mine of strength. Upanishad ಕಡೆ ಗಮನ ಇಲ್ಲ, ಯಾವುದರ ಕಡೆಗೂ ಗಮನ ಇಲ್ಲ. ಹೀಗಾಗಿ ಅದೇ ಪರಮಾತ್ಮ ಅವತಾರ ಪುರುಷನಾಗಿ ಬಂದು ಇನ್ನಾದರೂ ನನ್ನ ಕಡೆಗೆ ಆಕರ್ಷಿತನಾಗು. ರಾಮಕೃಷ್ಣರು ಹೇಳ್ತಾ ಇದ್ರು, ರಾಮನ ಅವತಾರ ರಾವಣನ ಸಂಹಾರಕ್ಕಲ್ಲ, ಆಂಜನೇಯನಿಗೆ ಧ್ಯಾನಕ್ಕೆ ಕೂತರೆ ಆ ಧ್ಯಾನಕ್ಕೆ ಒಂದು ವಸ್ತು ಬೇಕಾಗಿತ್ತು, ಅದಕ್ಕೋಸ್ಕರ ರಾಮಾವತಾರ ಆಯಿತು. ಒಬ್ಬ ಭಕ್ತನ ಧ್ಯಾನಕ್ಕೆ ವಸ್ತುವನ್ನು ಕೊಡುವುದಕ್ಕಾಗಿ. ಯಾವುದರ ಮೇಲೆ ಆಂಜನೇಯ ಧ್ಯಾನ ಮಾಡಬೇಕು? ಒಂದು ಮಹಿಮೆ ಬೇಕಲ್ಲ, ಒಂದು ಸುಂದರ ರೂಪ ಬೇಕಲ್ಲ, ಒಂದು ಸದ್ಗುಣ ಸಾಮರ್ಥ್ಯಗಳ ಇನ್ನಿಲ್ಲದ ಅದ್ಭುತವಾದ ಒಂದು ಆ ಸಂಯೋಗದ ಒಂದು ರೂಪ, ಮಾನುಷ ರೂಪ ಬೇಕಲ್ಲ. ಅದಕ್ಕಾಗಿ ರಾಮನಾಗಿ ಬಂದ ಪರಮಾತ್ಮ ಅಥವಾ ಆತ್ಮ. ಇದೆಲ್ಲ ಉತ್ಸವಗಳು ನಮ್ಮನ್ನು ಆ ಕಡೆಗೆ ಸೆಳೆಯುವುದಕ್ಕಾಗಿ, ಅವನ ಕಡೆಗೆ ಗಮನ ಹೋಗುವುದಕ್ಕಾಗಿ. 365 ದಿನಗಳಲ್ಲಿ 65 ಹಬ್ಬಗಳು ಬಂದಿರೋದು ಯಾಕೆಂದ್ರೆ ಇವತ್ತು ಗಮನ ಹೋದರೆ ಇನ್ನು 8 ದಿನಕ್ಕೆ ಮತ್ತೆ ಮರೆತು ಹೋಗ್ಬಿಡ್ತೀವಿ. ಆ ಮರೆಯೋ ಕಾಲಕ್ಕೆ ಇನ್ನೊಂದು ಹಬ್ಬ ಬರುತ್ತೆ, ಮತ್ತೊಮ್ಮೆ ನೆನಪು ಬರುತ್ತೆ. ಇನ್ನೊಂದು 8 ದಿನ ನೆನಪಿರುತ್ತೆ, ಮರಿತೀವಿ, ಇನ್ನೊಂದು ಹಬ್ಬ ಬರುತ್ತೆ. ಆದ್ದರಿಂದ ಈ ಸಂಸ್ಕೃತಿಯನ್ನು ಕಟ್ಟಿದವರು, ಈ ದೇಶದ ಸಂಸ್ಕೃತಿಯನ್ನು ಕಟ್ಟಿದವರು ಒಂದು 50 ಹಬ್ಬ ಯಾಕಿಟ್ರು ಅಂದ್ರೆ ಅದು ಮರೆಯೋದ್ರಲ್ಲಿ ಇನ್ನೊಂದು ಹಬ್ಬ ಬರಲಿ, ಮತ್ತೆ ಗಮನ ಆ ಕಡೆಗೆ ಹೋಗ್ಲಿ, ಮರಿಬಾರದು. ಆ ಕಡೆಗೆ ಗಮನ ಕೊಡೋದು ಭಜನೆಯ ಮೂಲಕ, ಚಿಂತನೆಯ ಮೂಲಕ, ಹಬ್ಬದ ಮೂಲಕ, ದೀಪಜ್ಯೋತಿಯ ಮೂಲಕ ಗಮನ ಆ ಕಡೆಗೆ ಹರಿತಾ ಇರಬೇಕು. ಆವಾಗ ಪರಮಾತ್ಮ ಭಗವದ್ಗೀತೆಯಲ್ಲಿ ಭರವಸೆ ಕೊಡ್ತಾನೆ, ನಿನ್ನ ಮನಸ್ಸಿನಲ್ಲಿ ಒಂದು ಜ್ಯೋತಿಯನ್ನು ಹಚ್ತೇನೆ ನಾನು, ಒಂದು ದೀಪವನ್ನು ಬೆಳಗ್ತೇನೆ. ಅಲ್ಲಿ ದೀಪ ಬೆಳಗ್ತಲ್ಲ, ಕೃಷ್ಣ ಹೇಳ್ತಾನೆ, ನನ್ನ ಕಡೆ ಗಮನ ಕೊಡು, ನಿನ್ನ ಬುದ್ಧಿಯಲ್ಲಿ ಒಂದು ದೀಪವನ್ನು ಬೆಳಗ್ತೇನೆ ಹೇಳ್ತಾನೆ ಸ್ಪಷ್ಟವಾಗಿ. ತೇಷಾಂ ಸತತಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ, ಭಜತಾಂ ಪ್ರೀತಿಪೂರ್ವಕಂ. ನನ್ನ ಕಡೆಗೆ ಅಂದ್ರೆ ನನ್ನ ಕಡೆಗೆ ಅಂದ್ರೆ ಕೇವಲ ಕೃಷ್ಣನ ಕಡೆಗಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಎಲ್ಲೆಲ್ಲಿ ನಾನು ನಾನು ಅಂತ ಪದ ಉಪಯೋಗ ಮಾಡಿದ್ದಾನೆ, ಆ ಪ್ರನೌನ್ ಸರ್ವನಾಮ, ಅದು ಕೃಷ್ಣ ಅಂತ ಅರ್ಥ ಅಲ್ಲ, ಪರಮಾತ್ಮ ಅಂತ ಅರ್ಥ. ಆದ್ದರಿಂದಲೇ ವ್ಯಾಸ ಎಲ್ಲೂ ಕೃಷ್ಣ ಉವಾಚ ಅಂತ ಬರೀಲಿಲ್ಲ, ಭಗವಾನ್ ಉವಾಚ ಅಂತ ಬರೆದಿದ್ದು. ಭಗವಾನ್ ಯಾರು? ಯಾರು ಭಗವಾನ್ ಅಂದ್ರೆ ಬುದ್ಧನ ಅನುಯಾಯಿಗಳಿಗೆ ಬುದ್ಧ ಭಗವಾನ್, ಶಿವನ ಅನುಯಾಯಿಗಳಿಗೆ ಶಿವ ಭಗವಾನ್, ರಾಮಕೃಷ್ಣರ ಅನುಯಾಯಿಗಳಿಗೆ ರಾಮಕೃಷ್ಣರ ಭಗವಾನ್, ರಾಮನ ಅನುಯಾಯಿಗಳಿಗೆ ರಾಮ ಭಗವಾನ್, ಕೃಷ್ಣನ ಅನುಯಾಯಿ ಕೃಷ್ಣ ಭಗವಾನ್. ಪರಮಾತ್ಮ ಹೇಳ್ತಾ ಇದ್ದಾನೆ ಅಲ್ಲಿ, ಬರೀ ಕೃಷ್ಣ ಹೇಳ್ತಾ, ತೇಷಾಂ ಸತತಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ. ನನ್ನ ಕಡೆಗೆ ನಿನ್ನ ಗಮನ ಇರಲಿ, ಪ್ರೀತಿಯಿಂದ ನನ್ನ ನೆನೆಸುವನಾಗು, ನೆನಿತಾ ಇರು ಪ್ರೀತಿಯಿಂದ.
ಗೃಹಸ್ಥರಿಗೆ ಪ್ರೀತಿಸೋದು ಹೇಗೆ ಅಂತ ಹೇಳ್ಕೊಡ್ಬೇಕಾ? ಆ ಮಕ್ಕಳನ್ನು ಬಿಟ್ಟು ಒಂದು ದಿನ ಇರ್ತಾರ, ಅರ್ಧ ದಿನ ಇರ್ತಾರ, ಕೆಲವು ಗಂಟೆ ಇರ್ತಾರ? ಹೆಂಡತಿನ ಬಿಟ್ಟು ಎಷ್ಟು ದಿನ ಇರ್ತಾರೆ? ಹೆಂಡತಿ ಗಂಡನ್ ಬಿಟ್ಟು ಎಷ್ಟು ದಿನ ಇರ್ತಾಳೆ? ಮಕ್ಕಳು, ತವ್ರ ಮನೆ, ಕಸಿನ್ನು, ಫ್ರೆಂಡ್ಸು, ಅಟ್ಯಾಚ್ಮೆಂಟ್ ಅಂತ ಅನ್ನೋದು ಉಸಿರಲ್ಲೇ ಇರುತ್ತೆ. ಬಹಳ ಸಂತೋಷ. ಆ ಅಟ್ಯಾಚ್ಮೆಂಟ್ ಅವನ ಕಡೆಗೆ ಇಟ್ಕೊಳ್ಳಿ, ಅವನ ಕಡೆಗೆ ಇಟ್ಕೊಳ್ಳಿ ಅಟ್ಯಾಚ್ಮೆಂಟ್. ತೇಷಾಂ ಸತತಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ. ಏನು ಮಾಡ್ತಾನೆ ಕೃಷ್ಣ ಅವಾಗ? ದದಾಮಿ ಬುದ್ಧಿಯೋಗಂ ತಂ. ಆ ಮನುಷ್ಯನಿಗೆ ಬುದ್ಧಿಯೋಗವನ್ನು ಕೊಡ್ತೇನೆ. ಬುದ್ಧಿಯೋಗ ಬಂದ್ರೆ ಎಲ್ಲಾ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ ಅಂತ ಎರಡನೇ ಅಧ್ಯಾಯದಲ್ಲೇ ಹೇಳಿದ್ದ. ಬುದ್ಧಿಯೋಗ ಧನಂಜಯ ಬುದ್ಧೌ ಶರಣಂ ಅನ್ವಿಚ್ಛ ಕೃಪಣ ಫಲಹೇತವಃ ಇತ್ಯಾದಿ ಎಲ್ಲ ಕೂಡ. ಅಷ್ಟೇ ಹೇಳಿಲ್ಲ ಕೃಷ್ಣ. ದದಾಮಿ ಬುದ್ಧಿಯೋಗಂ ತಂ ಏನ ಮಾಂ ಉಪಯಾಂತಿತೆ ತೇಷಾಂ ಏವ ಅನುಕಂಪಾರ್ಥಂ. ಅವನ ಮೇಲೆ ಅನುಕಂಪದಿಂದ ತೇಷಾಮೇವ ಅನುಕಂಪಾರ್ಥಂ ಅಹಂ ಅಜ್ಞಾನಜಂ ತಮಃ ನಾಶಯಾಮಿ ಆತ್ಮಭಾವಸ್ಥೋ ಜ್ಞಾನದೀಪೇನ ಭಾಸ್ವತ. ಅವನ ಮನಸ್ಸಿನಲ್ಲಿ ಜ್ಞಾನ ದೀಪವನ್ನ, ದೀಪೋತ್ಸವನ್ನ, ಅವನ ಜೀವನ ಪ್ರತಿನಿತ್ಯ ದೀಪೋತ್ಸವ ಮಾಡ್ತೇನೆ. ಅವನ ಮನಸ್ಸಿನಲ್ಲಿ ಜ್ಞಾನ ದೀಪವನ್ನು ಹಚ್ಚಿ ತೇಷಾಮೇವ ಅನುಕಂಪಾರ್ಥಂ, ಅಜ್ಞಾನದಿಂದ ಉದಯಿಸಿರ್ತಕ್ಕಂಥ, ಅಜ್ಞಾನದಿಂದ ಉದಯಿಸಿರ್ತಕ್ಕಂಥ ಕತ್ತಲೆಯನ್ನ ಅವನ ಮನಸ್ಸಲ್ಲಿ ದೀಪ ಪ್ರಜ್ವಲಿಸಿ ಹೋಗಿಸ್ತೇನೆ. ಅದರಿಂದ ನನ್ನನ್ನು ಅವನು ಪಡ್ಕೊಳ್ತಾನೆ. ನನ್ನನ್ನು ಪಡ್ಕೊಳ್ತಾನೆ ಅಂದ್ರೆ ಆತ್ಮ ವೈಭವವನ್ನು ಅವನು ಪಡ್ಕೊಳ್ತಾನೆ. ಹೀಗೆ ಪ್ರೀತಿಯ ಬಂಧುಗಳೇ, ಎಲ್ಲ ಸನಾತನ ಸಂಸ್ಕೃತಿಯ ಯಾವ ಹಬ್ಬದ ಉದ್ದೇಶವೂ ಇಷ್ಟೇ. ಒಂದಲ್ಲ ಒಂದು ರೀತಿಯಲ್ಲಿ ಮನಸ್ಸಿನಲ್ಲಿ ದೀಪವನ್ನು ಪ್ರಜ್ವಲಿಸಿ, ಆ ದೀಪ ಎಂತಹದ್ದು ಅಂದ್ರೆ ಸೂರ್ಯ ಮಂಕಾಗ್ತಾನೆ ಅಲ್ಲಿ. ನತತ್ರ ಸೂರ್ಯೋ ಭಾತಿ ನಚಂದ್ರ ತಾರಕಂ ನೇಮ ವಿದ್ಯುತೋ ಭಾಂತಿ ಕುತೋಯಂ ಅಗ್ನಿ. ಸೂರ್ಯನೇ ಮಂಕಾಗ್ತಾನೆ, ಅಂಥ ದೀಪವನ್ನು ಕೊಡ್ತೇನೆ. ಅಂಥ ದೀಪೋತ್ಸವವನ್ನು ಇವತ್ತು ನಮ್ಮ ಹಲವಾರು ಜನ ಈ ರಾಷ್ಟ್ರದ ಬಗ್ಗೆ ಕಾಳಜಿ ಇರೋರು, ಈ ಸಮಾಜದ ಬಗ್ಗೆ ಕಾಳಜಿ ಇರೋರು, ಈ ಸಂಸ್ಕೃತಿಯ ಬಗ್ಗೆ ಕಾಳಜಿ ಇರೋರು ಇಂತಹದ್ದೊಂದು ಅದ್ಭುತವಾದ ಹಬ್ಬವನ್ನ ಇಲ್ಲಿ ಉತ್ಸವವನ್ನ ಆಚರಿಸಿ ನೀವೆಲ್ಲ ಬರೋ ಹಾಗೆ ಮಾಡಿ ಪರಮೇಶ್ವರನಿಗೆ ನಿಮ್ಮ ಭಕ್ತಿಯನ್ನ ಸಲ್ಲಿಸುವುದಕ್ಕೆ ಒಂದು ಅವಕಾಶವನ್ನು ಕೊಟ್ಟು, ಒಂದ್ನಾಲ್ಕು ಹಿತನುಡಿಗಳನ್ನು ಕೇಳುವುದಕ್ಕೆ ಒಂದು ಅವಕಾಶ ಕೊಟ್ಟು, ಬೆಳಗ್ಗೆ ಹೇಳಿದೆ ನಾನು, ಹಿತನುಡಿಗಳು ಜೀವನದಲ್ಲಿ ಬಹಳ ಮುಖ್ಯ. ಜೀವನದಲ್ಲಿ ಪರಿವರ್ತನೆ ಆಗಬೇಕು ಅಂದರೆ ನಮ್ಮ ಕ್ರಿಯೆಗಳ ಪರಿವರ್ತನೆ ಆಗಬೇಕು, ಆಚರಣೆಗಳ ಪರಿವರ್ತನೆ ಆಗಬೇಕು. ಅದಕ್ಕಿಂತ ಮುಂಚೆ ಪರಿವರ್ತನೆ ಮಾಡುವ ಚಿಂತನೆಗಳನ್ನು ಕೇಳಬೇಕು. ಇಂಗ್ಲಿಷಲ್ಲಿ ಒಂದು ಮಾತಿದೆ, truth should be heard before it is practised. Truth should be heard before it is practised. So ಇವತ್ತೆಲ್ಲ you have been hearing about a bit of some truth. ಇಷ್ಟೊತ್ತು ಸ್ವಲ್ಪ ಸತ್ಯಗಳನ್ನು ಕೇಳಿದ್ದೀರಿ. ಮೆಲುಕು ಹಾಕಿ ಸ್ವಾಮೀಜಿ ವಿವೇಕಾನಂದರ ಚಿಂತನೆಗಳು, ಭಗವದ್ಗೀತೆ, ಉಪನಿಷತ್ತುಗಳನ್ನು ಓದಿ ಕ್ರಮೇಣ ಅದರ ಬಗ್ಗೆ ಅರ್ಥ ಮಾಡಿಕೊಂಡು ಪರಿವರ್ತನೆಗಳನ್ನು ತನ್ನಿ. ಯಾವ ಮಟ್ಟದ ಪರಿವರ್ತನೆ? ಅದ್ಭುತವಾದಂತಹ ಸ್ವಾಮಿ ವಿವೇಕಾನಂದರ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ, ಯಾವ ರೀತಿಯ ಪರಿವರ್ತನೆ ಅಂತಂದ್ರೆ ಇಡೀ ವಿಶ್ವವನ್ನೇ ಆಳುವ ಸಾಮರ್ಥ್ಯ ಯಾವಾಗ ಬರುತ್ತೋ ಆವಾಗ ಮನುಷ್ಯನಿಗೆ ಆತ್ಮನ ಸಾಕ್ಷಾತ್ಕಾರವಾಯಿತು ಅಂತ ಅರ್ಥ. ಆ ಮಟ್ಟದ ಉನ್ನತವಾದಂತಹ ಮೇಲಕ್ಕೆ ಹೋಗುವಂಥ ಉತ್ಥಾನ ನಿಮ್ಮದೆಲ್ಲರದು ಆಗಲಿ ಅಂತ ಹೇಳಿಬಿಟ್ಟು ನನ್ನ ಈ ನಾಲ್ಕು ಮಾತುಗಳನ್ನು ಪರಮೇಶ್ವರನ ಶ್ರೀಚರಣಗಳಲ್ಲಿ ಭಕ್ತಿಪೂರ್ವಕವಾಗಿ ಸಮರ್ಪಣೆ ಮಾಡ್ತೇನೆ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣ ಅರ್ಪಣಮಸ್ತು.